ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತು ಏನು ವಿಷಯ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀರಾ? ಇವತ್ತು ನಾವು ಒಂದು ಇಂಪಾರ್ಟೆಂಟ್ ವಿಷಯನೇ ಅಂತ ಹೇಳ್ಬೋದು. ಏನು ಇಂಪಾರ್ಟೆಂಟ್ ವಿಷಯ ಅಂತ ಅಂದರೆ ವಿಜುವಲೈಸೇಷನ್ ಬಗ್ಗೆ ಮಾತಾಡೋಣ ಅಂದ್ಕೊಂಡಿದ್ದೀವಿ. ಹೌದು, ಕಣ್ಣಿಗೆ ಕಾಣುವಂತಹ ವಿಜುವಲ್ ಇಮೇಜಸ್ ಏನೋ ಇರುತ್ತೋ ಅದನ್ನು ನಮ್ಮ ಸಬ್ಕಾನ್ಷಿಯಸ್ಸಲ್ಲಿ ನಾವು ಹೇಗೆ ಟ್ರೈನ್ ಮಾಡ್ಬೋದು, ವಿಜುವಲೈಸೇಷನ್ ಟೆಕ್ನಿಕ್ನ ಹೇಗೆ ಟ್ರೈನ್ ಮಾಡ್ಬೋದು ಅನ್ನೋದು ಇವತ್ತು ನೋಡ್ತಾ ಹೋಗೋಣ. ಎಷ್ಟೊಂದು ಜನಕ್ಕೆ ಏನಾಗುತ್ತೆ ಅಂದರೆ ಕಣ್ಣು ಮುಚ್ಚಿದ್ರೆ ಸಾವಿರಾರು ಆಲೋಚನೆಗಳು ಬರ್ತಾ ಹೋಗುತ್ತೆ, ಸಾವಿರಾರು ವಿಷಯಗಳು ಕಣ್ಮುಂದೆ ನಡೀತಾ ಇರೋ ಥರ ಆಗುತ್ತೆ, ಕನಸುಗಳೇ ಬೀಳ್ತಾ ಹೋಗುತ್ತೆ. ಸೊ ಈ ಎಲ್ಲ ಕನಸುಗಳು ನಮಗೆ ರಿಲೇಟಿವ್ ಆಗಿರುತ್ತಾ, ನಮಗೆ ಬೇಕಾದ ಹಾಗೆ ಇರುತ್ತಾ, ನಮಗೆ ಬೇಕಾದ ಹಾಗೆ ನಾವು ನಮ್ಮ ಮೈಂಡನ್ನು ಟ್ರೈನ್ ಮಾಡ್ಬೋದಾ? ಖಂಡಿತವಾಗೂ ಹೌದು. ನಮಗೆ ಬೇಕಾಗಿರುವ ವಿಷಯಗಳು, ನಮಗೆ ಬೇಕಾಗಿರುವ ಆಸಕ್ತಿಗಳ ಮೇಲೆ ನಮ್ಮ ಮೈಂಡನ್ನು ನಾವು ಟ್ರೈನ್ ಮಾಡ್ತಾ ಹೋಗ್ಬೋದು. ಈ ವಿಜುವಲೈಸೇಷನ್ ಟೆಕ್ನಿಕಲ್ಲಿ ಏನಾಗುತ್ತೆ ಅಂದರೆ, ನಿಮಗೆ ಯಾವ ವಸ್ತು ಬೇಕು, ಯಾವ ವಿಷಯ ಬೇಕು, ಯಾವ ರೀತಿ ನಿಮ್ಮ ಬಾಳನ್ನು ಅಥವಾ ನಿಮ್ಮ ಜೀವನವನ್ನು ಸುಂದರವಾಗಿ ಇಟ್ಕೋಬೋದು, ಅಥವಾ ನನಗೊಂದು ಐದು ವರ್ಷದಲ್ಲಿ ಏನು ಬೇಕು, ಒಂದು ತಿಂಗಳಲ್ಲಿ ಏನು ಬೇಕು, ಹೀಗೆಲ್ಲ ಪ್ರತಿಯೊಂದು ವಿಷಯನೂ ಮ್ಯಾನಿಫೆಸ್ಟ್ ಮಾಡ್ತಾ ಹೋಗ್ಬೋದು. ಬಟ್ ಹೇಗೆ ಕಣ್ಣನ್ನು ಮುಚ್ಚಿದ ತಕ್ಷಣ ಸಾವಿರಾರು ಆಲೋಚನೆಗಳು ಬರ್ತಾ ಹೋಗುತ್ತೆ, ಮೈಂಡ್ ಅನ್ನೋದು ಎಲ್ಲ ಕಡೆ ಹೋಗ್ತಾ ಇರುತ್ತೆ, ಏನೋ ಒಂದು ಥಾಟ್ಸ್ ಅನ್ನೋದು ಬರ್ತಾ ಹೋಗುತ್ತೆ. ಈ ಎಲ್ಲ ಥಾಟ್ಗಳನ್ನು ನಮ್ಮಿಂದ ನಾವು ಹೊರಗಡೆ ಬರಬೇಕು. ನಮ್ಮ ಮೈಂಡನ್ನು ಫಸ್ಟು ನಮ್ಮ ಕಂಟ್ರೋಲ್ಗೆ ತೆಗೆದುಕೊಳ್ಬೋದು. ಒಂದು ಸಲಕ್ಕೆ ಈ ಮೈಂಡ್ ಕಂಟ್ರೋಲ್ ಅನ್ನೋದು ಆಗುತ್ತಾ? ಟ್ರೈ ಮಾಡ್ತಾ ಹೋದರೆ ಆಗುತ್ತೆ. ಬಟ್ ಒಂದೇ ನಿಮಿಷಕ್ಕೆ ಏನು ಎಷ್ಟೇ ಬ್ಯುಸಿಯಾಗಿದ್ದರು, ಎಷ್ಟೇ ವಿಚಾರಗಳು ಸಾವಿರಾರು ವಿಚಾರ ನಡೀತಾ ಇದ್ರು, ನಿಮಗೆ ನೀವು ಯಾವಾಗ ನೀವು ಅಬ್ಸರ್ವ್ ಮಾಡ್ತಾ ಹೋಗ್ತೀರ, ನಿಮ್ಮ ಥಾಟ್ಸ್ನ ಅಬ್ಸರ್ವ್ ಮಾಡ್ತಾ ಹೋಗ್ತೀರೋ, ನಿಮ್ಮ ಮೈಂಡು ನಿಮ್ಮ ಕಂಟ್ರೋಲ್ಗೆ ಬರ್ತಾ ಹೋಗುತ್ತೆ. ಸೊ ಆ ಹೀಗಿರುವಾಗ ನೀವು ಯಾವ ಆಲೋಚನೆಗಳು ಮಾಡ್ತಾ ಇದ್ದೀರಾ, ನಿಮಗೆ ಯಾವ ವಿಷಯ ಬೇಕು ಆ ವಿಚಾರದ ಬಗ್ಗೆ ಯೋಚನೆ ಮಾಡ್ತಾ ಹೋಗಿ. ಸರಿ, ಈಗ ಫಾರ್ ಎಕ್ಸಾಂಪಲ್ ನಿಮ್ಗೊಂದು ಕಾರ್ ಬೇಕು ಅಂತ ನಿಮ್ಮ ಮೈಂಡಲ್ಲಿ ಆ ಕಾರ್ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ಬೇರೆ ಯಾವ ಆಲೋಚನೆಗಳು ಬೇಕಾಗಿಲ್ಲ. ಸೊ ಹೀಗಿರುವಾಗ ಹೇಗೆ ನಾನು ವಿಜುವಲೈಸೇಷನ್ ಮಾಡ್ತಾ ಹೋಗ್ಬೋದು? ಜಸ್ಟ್ ಒಂದು ಕಣ್ಣನ್ನು ಮುಚ್ಚಿ ಕಣ್ಣನ್ನು ಮುಚ್ಚಿ ನಿಮಗೆ ಬೇಕಾಗಿರುವಂತಹ ಕಾರನ್ನು ವಿಜುವಲೈಸ್ ಮಾಡ್ತಾ ಹೋಗಿ. ಹೌದು, ನನಗೆ ಈ ಕಾರ್ ಅನ್ನೋದು ಬೇಕಾಗಿದೆ. ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಎಕ್ಸ್ ಯು ವಿ ಗಾಡಿ ಬೇಕಾಗಿರುತ್ತೆ ಅಂದ್ಕೊಳ್ಳಿ, ಅಥವಾ ಯಾವುದೋ ಚಿಕ್ಕ ಗಾಡಿ ಬೇಕು. ನಿಮ್ಗೆ ಯಾವ ಕಾರ್ ನೀವು ಇಷ್ಟಪಡ್ತೀರೋ ಆ ಚಿಕ್ಕ ಕಾರೋ ದೊಡ್ಡ ಕಾರೋ ಯಾವುದು ಅದನ್ನು ಕಣ್ಮುಂದೆ ಬರೋ ರೀತಿ ಮಾಡ್ಕೊಳ್ಳಿ. ಸೊ ಬಂತ ಬಂದಿದ ತಕ್ಷಣ ಆ ಕಾರ್ ಒಳಗೆ ನೀವು ಕೂತಿರೋ ಥರ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ.
ಇಮ್ಯಾಜಿನ್ ಮಾಡ್ಕೊಂಡ್ರಾ? ಕಾರ್ ಸೀಟ್ ಹೇಗಿದೆ, ಕಾರಲ್ಲಿ ಸ್ಟೇರಿಂಗ್ ಹೇಗಿದೆ, ಯಾವ ಕಲರ್ ಕಾರು, ಕಾರ್ ಸ್ಟೇರಿಂಗ್ ಹೇಗಿದೆ, ನೀವು ಆಕ್ಸಿಲರೇಟರ್ ಒತ್ತೋ ಥರ, ಕ್ಲಚ್ಚು ಬ್ರೇಕ್ಸ್ ಆಗ್ತಾ ಇರೋ ಥರ, ಆ್ಯಂಡ್ ಇನ್ ಕಾರ್ ಒಳಗಿರುವ ಫೀಚರ್ಸ್ಗಳನ್ನು ನೀವು ಅಬ್ಸರ್ವ್ ಮಾಡ್ತಾ ಇರುವಂಥ ಆ್ಯಂಡ್ ಅದರಲ್ಲಿರುವಂಥ ವಾಲ್ಯೂಮ್ಸು, ಸೌಂಡ್ ಸಿಸ್ಟಮ್ನ ರೆಕಗ್ನೈಸ್ ಮಾಡುವಂಥದ್ದು, ಎ ಸಿಯನ್ನು ಟರ್ನ್ ಆನ್ ಮಾಡುವಂಥದ್ದು, ಹೀಗೆ ಪ್ರತಿಯೊಂದು ನೀವು ಕಾರಲ್ಲಿ ಕೂತ್ಕೊಂಡ್ರೆ, ನೀವು ಯಾವ ಕಾರಲ್ಲೇ ಕೂತ್ಕೊಂಡ್ರು ಆ ಕಾರಲ್ಲಿ ಇರುವಂಥ ಲಕ್ಸುರೀಸ್ನ ಎಕ್ಸ್ಪ್ಲೋರ್ ಮಾಡ್ತಾ ಬನ್ನಿ. You can feel it ಅಲ್ವಾ? ಸೊ ಈಗ ಕಾರು ಒಂದು ಕಡೆಯಿಂದ ಫಸ್ಟ್ ಗೇರಲ್ಲಿ, ಕಾರು ಫಸ್ಟ್ ನ್ಯೂಟ್ರಲ್ ಗೇರಲ್ಲಿದೆ, ಪಾರ್ಕಿಂಗ್ ಲಾಟಲ್ಲಿದೆ ಅಂತ ಅನ್ಕೊಳ್ಳಿ. ಪಾರ್ಕಿಂಗ್ ಲಾಟಿಂದ ನೀವು ಕಾರನ್ನು ಮೂವ್ ಮಾಡಬೇಕು. ಸೊ ಏನು ಮಾಡ್ತೀರಾ? ಫಸ್ಟು ರಿವರ್ಸ್ ಹಾಕ್ತೀರಾ. ರಿವರ್ಸ್ ಹಾಕಿ, ಇಲ್ಲಾಂದರೆ ಫಸ್ಟು ಮುಂದೆನೇ ದಾರಿ ಇತ್ತು ಅಂದರೆ ಫಸ್ಟ್ ಗೇರ್ ಹಾಕು, ನಿಧಾನಕ್ಕೆ ಆಕ್ಸಿಲರೇಟರ್ ಪ್ರೆಸ್ ಮಾಡಿಕೊಂಡು ಕ್ಲಚ್ ಹಾಕಿ, ಕ್ಲಚ್ ಬಿಟ್ಟು ಹೋಗ್ತಾ ಇದ್ದೀರಾ ಫಸ್ಟ್ ಗೇರಲ್ಲಿ. So how you are feeling? Road ಹೇಗಿದೆ, ಎಲ್ಲೋಗಿ ಹೋಗ್ತಾ ಇದ್ದೀರಾ, ನಿಮ್ಮ ಅಕ್ಕಪಕ್ಕ ಇರುವಂತಹ ಗಿಡ ಮರಗಳೇ ಹೇಗಿದೆ, ಹೀಗೆ ಪ್ರತಿಯೊಂದು ವೆನ್ಯೂನ, ಪ್ರತಿಯೊಂದು ಜಾಗವನ್ನು ನೀವು ಎಕ್ಸ್ಪ್ಲೋರ್ ಮಾಡ್ತಾ ಹೋಗಿ. It hardly takes ನಿಮಗೆ ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಆಗಿರ್ಬೋದು, ಅಷ್ಟೊಂದು ಲಾಂಗ್ ಜರ್ನಿ ಬೇಕು ಅಂತ. ಇಲ್ಲ ನನಗೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳಿ ಅಂತ ಅಂದರೆ, ಕಣ್ಣು ಮುಚ್ಕೊಂಡು ಕಾರ್ ಇಂಟೀರಿಯರ್ಸ್ನ, ಕಾರ್ ಕಲರ್ಸ್ನೆಲ್ಲ ಫೀಲ್ ಮಾಡಿಕೊಂಡು you start desiring. ನಾನು ಇವಾಗ ಹೇಳಿದಂಥ ಮೆಥಡಲ್ಲಿ ನೀವು ಅಬ್ಸರ್ವ್ ಮಾಡಿದರೆ, ಕಾರ್ ಕಲರ್ನ ಹೇಳಿದೆ, ಕಾರ್ ಒಳಗಿರುವ ಇಂಟೀರಿಯರ್ನ ಫೀಲ್ ಮಾಡೋದಕ್ಕೆ ಹೇಳಿದೆ, ಕಾರ್ನ ತಗೋಬೇಕು ಅನ್ನೋ ಆಸೆಯನ್ನು ಹೇಳಿದೆ. ಸೊ what it is, ನಾನು ಫೀಲಿಂಗ್ಸ್ನ, ಎಮೋಷನ್ಸ್ನ, ಡಿಸೈರ್ಸ್ನ ಮಿಕ್ಸ್ ಮಾಡಿ ಒಂದು ವಿಜುವಲೈಸೇಷನ್ನ ಮಾಡ್ತಾ ಹೋದೆ, ಕರೆಕ್ಟ್? ಹಾಗೆ ನಾವು ನಮ್ಮ ಜೀವನದಲ್ಲಿ ಯಾವುದೇ ವಿಚಾರ ಬೇಕು ಅಂತ ಅಂದರೂ, ಯಾವುದೇ ವಿಷಯಗಳು ಬೇಕು ಅಂತ ಅಂದರೂ, ಇಷ್ಟೇ ಸಿಂಪಲ್ ಟೆಕ್ನಿಕ್ಸ್. ಏನು ಫೀಲಿಂಗ್ ನಿಮಗಾಗುತ್ತೆ, ಯಾಕೆ ನಿಮಗೆ ಬೇಕು, ಆ್ಯಂಡ್ ಅದು ಬಂದಾಗ ಏನು ಮಾಡ್ತೀರಾ, ಎಲ್ಲಿವರೆಗೂ ತೆಗೆದುಕೊಂಡು ಹೋಗ್ತೀರಾ, ಅದನ್ನು ಒಂದು ಕ್ಲಿಯರ್ ಮ್ಯಾಪ್ನ ಹಾಕ್ತಾ ಹೋಗಿ. ಸೊ ಈ ರೀತಿ ಹಾಕಿದಾಗ ನಿಮ್ಮ ದಾರಿ ಸುಲಭ ಆಗ್ತಾ ಹೋಗುತ್ತೆ ಆ್ಯಂಡ್ ನಿಮ್ಮ ಮೈಂಡ್ಗೆ ಅದು ಬೇಕೇ ಬೇಕು ಅಂತ ಒಂದು ಥಾಟ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಕ್ಲಮ್ಸಿ ಥಾಟ್ಸೇ ಅಲ್ಲ, ಕ್ಲಿಯರ್ ಥಾಟ್ಸ್ ಇರುತ್ತೆ. ಏನು ಬೇಕು ಅನ್ನೋದು ಸ್ಪೆಸಿಫಿಕ್ ಆಗಿ ಕ್ಲಿಯರ್ ಆಗಿದ್ದಾಗ ಆ ಕಡೆ ಗೋಲ್ ತಿರುಗ್ತಾ ಹೋಗುತ್ತೆ. ಸೊ ಇದೇ ರೀತಿ ಎಲ್ಲ ವಿಷಯಗಳಲ್ಲೂ ವಿಜುವಲೈಸೇಷನ್ ಟೆಕ್ನಿಕ್ನ ಅಪ್ಲೈ ಮಾಡ್ಬೋದು ಆ್ಯಂಡ್ ವಿಷನ್ ಬೋರ್ಡ್ಸ್ಗಳು ಕ್ರಿಯೇಟ್ ಮಾಡ್ಬೋದು. ಸೊ ವಿಷನ್ ಬೋರ್ಡ್ನ ಕ್ರಿಯೇಟ್ ಮಾಡುವಂಥದ್ದು will do one activity. ಅದಕ್ಕೂ ಮುಂಚೆ ವಿಜುವಲೈಸೇಷನ್ ಟೆಕ್ನಿಕನ್ನು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಏನೇ ವಿಜುವಲೈಸೇಷನ್ ಟೆಕ್ನಿಕ್ನ ಅಪ್ಲೈ ಮಾಡಿದ ನಂತರ you have to say thanks to universe, because ನಿಮಗೆ ಬೇಕು ಅನ್ನೋದು ನೀವು ಕೇಳ್ತಾ ಇರೋದು ಯಾರಿಗೆ? ನಿಮ್ಮ ಅಪ್ಪ ಅಮ್ಮ ಕೇಳ್ತಾ ಇದ್ದೀರಾ, ಅಥವಾ ನಿಮ್ಮ ಕೊಲೀಗ್ಸಿಗೆ ಕೇಳ್ತಾ ಇದ್ದೀರಾ, ಯಾರಿಗೆ ಕೇಳ್ತಾ ಇದ್ದೀರಾ? You are telling to us some supernatural power. ಯಾರಿಗೋ ಒಬ್ ಒಬ್ಬರಿಗೆ ನನ್ನ ಮನಸ್ಸಿನ ಭಾವನೆಗಳನ್ನು ನಾನು ಹೇಳ್ಕೊತಾ ಇದ್ದೀನಿ. ಸೊ ಕೇಳಿಸ್ಕೊಂಡಿರೋದಕ್ಕೆ ಒಂದು thank you ಹೇಳಬೇಕು ತಾನೇ? ಏನೇ ಆದರೂ ಗ್ರ್ಯಾಟಿಟ್ಯೂಡ್ ಇರಬೇಕು ಅಲ್ವಾ? So for that reason you have to say thank you. Gratitude is most important thing in the life. So ಹೀಗಿರುವಾಗ gratitude ಹೇಳಿದ್ದಾಯಿತು, visualisation technique ಆಯಿತು, ಗ್ರ್ಯಾಟಿಟ್ಯೂಡ್ ಆಯಿತು. Just rub your palm and come out of your visualization method. ಈ ಥರ ಆ ಧ್ಯಾನ ವಿಚಾರಗಳಿಂದ ಹೊರಗಡೆ ಬಂದು you just feel you feel that relaxation ಆಗಿರ್ಬೋದು, ಅದು ಬಂದಿದೆ ಅನ್ನೋ ಸಂತೋಷವನ್ನಾದರೂ ನೀವು ಅನುಭವಿಸಿ ಅನುಭವಿಸ್ತೀರಿ. ಯಾಕೆ ಈ ವಿಜುವಲೈಸೇಷನ್ ತುಂಬ ಇಂಪಾರ್ಟೆಂಟು ಅಂದರೆ, ಈಗ ಫಾರ್ ಎಕ್ಸಾಂಪಲ್ ಒಂದು ನಿಮಗೆ ತುಂಬ ಇಷ್ಟವಾಗಿರುವ ತಿಂಡಿಯನ್ನು ಜ್ಞಾಪಿಸ್ಕೊಳ್ಳಿ. ಯಾವ ತಿಂಡಿ? ಫಾರ್ ಎಕ್ಸಾಂಪಲ್ ಒಂದು ಸ್ವೀಟ್ನೇ ನೆನಪಿಸ್ಕೊಳ್ಳಿ. ಅದನ್ನು ನೋಡಿದ ತಕ್ಷಣ ಕಣ್ಣು ಮುಚ್ಕೊಂಡು ಆ ಸ್ವೀಟನ್ನು ನೆನೆಸ್ಕೊಂಡಿದ ತಕ್ಷಣ ಏನು ಅನಿಸುತ್ತೆ? ಅದರ ಟೆಕ್ಸ್ಚರ್ ಗೊತ್ತಾಗ್ತಾ ಹೋಗುತ್ತೆ. ಆ ಟೆಕ್ಸ್ಚರ್ ಗೊತ್ತಾಗುತ್ತೆ, ಅದು ಯಾವ ಬೌಲಲ್ಲಿ ಇಟ್ಟಿರ್ತಾರೋ ಅಥವಾ ಹೇಗಿರುತ್ತೆ ಅನ್ನೋದು ಫೀಲ್ ಆಗ್ತಾ ಹೋಗುತ್ತೆ. ಅದರಲ್ಲಿ ಗಾರ್ನಿಷಿಂಗ್ ಗೊತ್ತಾಗ್ತಾ ಹೋಗುತ್ತೆ. So you started recognise. ಆ ರೆಕಗ್ನೈಸ್ ಆಗ್ತಾ ಆಗ್ತಾ you start feeling ಸಲೈವೇಟ್ ಆಗ್ತಾ ಹೋಗುತ್ತೆ. ಸೊ ಎಮೋಷನ್ಸು ಆಯಿತು, ಫೀಲಿಂಗು ಆಯಿತು, ಆ್ಯಂಡ್ your taste ಬಡ್ಸ್ಗೆ ತಿನ್ನಬೇಕು ಅನ್ನೋ ಡಿಸೈರು ಬಂತು. ಸೊ ಹೀಗಿರುವಾಗ ಇನ್ ನೆಕ್ಸ್ಟ್ ಮೂಮೆಂಟ್ ನಿಮಗೆ ತಿಂದಂತಹ ತೃಪ್ತಿನೂ ಕೂಡ ಆಗುತ್ತೆ. ತಿಂದಿದ್ದೀನಿ ಅನ್ಸಿದ ತಕ್ಷಣ ಒನ್ ಆರ್ ಟೂ ಡೇಸ್ ನೀವು ಆ ಸ್ವೀಟ್ನ ತಿಂದೇ ತಿಂತೀರ. ಸೊ ಈ ಸ್ವೀ ಈ ಇವುಗಳೇ ಇಷ್ಟು ಚೆನ್ನಾಗಿ ಮ್ಯಾನಿಫೆಸ್ಟ್ ಆಗುತ್ತೆ ಅನ್ನುವಾಗ why not the other things? The same thing will happen. Only thing ನಿಮಗೆ ನಂಬಿಕೆ ಇರೋದಿಲ್ಲ, ಓ ಇದು ತುಂಬ ದೊಡ್ಡ ವಿಚಾರ, ಇದಾಗುತ್ತೋ ಇಲ್ಲೋ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಪ್ರತಿಯೊಂದು ವಿಚಾರಗಳು ಕೂಡ ಅಷ್ಟೇ, ಪ್ರತಿಯೊಂದು ವಿಷಯನೂ ಮ್ಯಾನಿಫೆಸ್ಟ್ ಆಗುತ್ತೆ. ಪ್ರತಿಯೊಂದು ವಿಷಯದಲ್ಲೂ ನಿಮಗೆ ಬೇಕಾಗಿರುವಂಥ ರೀತಿ ನೀವು ಅದನ್ನು ಮ್ಯಾನಿಪುಲೇಟ್ ಮಾಡ್ತಾ ಹೋದರೆ ಅಥವಾ ವಿಜುವಲೈಸ್ ಮಾಡ್ತಾ ಹೋದರೆ ನಿಮಗೆ ಹೇಗೆ ಬೇಕೋ ಹಾಗೆ ಅದು ವರ್ಕ್ ಆಗುತ್ತೆ. ಆ್ಯಂಡ್ ನೀವು ಏನೇ ಮ್ಯಾನಿಫೆಸ್ಟ್ ಮಾಡಿ, ನಿಮಗೋಸ್ಕರ ಮಾಡಿ, ಒಳ್ಳೆಯದನ್ನು ಮಾಡಿ, ಇನ್ನೊಬ್ಬರಿಗೆ ಕೆಟ್ಟದಾಗಲಿ ಅಥವಾ ನಿಮ್ಮಿಂದನೇ ಆಗಲಿ, ನಿಮ್ಮ ಮ್ಯಾನಿಫೆಸ್ಟಿಂದ ಬೇರೆಯವ್ರಿಗೆ ಅದು ಕೆಟ್ಟದಾಗುತ್ತೆ ಅಂದರೆ ಕೂಡ in in one or the other way ಅದು ನಿಮಗೆ ಬಂದು ಕೆಟ್ಟದ್ದು ಮಾಡುತ್ತೆ. ಸೊ ಹಾಗಾಗಿ ಕರ್ಮ ಪಾಲಿಸಿ ಅನ್ನೋದು ಹಾಗೆ, ನಾನು ಏನು ಕೊಡ್ತೀನೋ ಅದೇ ನನಗೆ ವಾಪಸ್ ಬರುತ್ತೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಪ್ರೀತಿಯನ್ನು ಕೊಡಿ, ಒಳ್ಳೆಯದನ್ನು ಮಾತಾಡಿ, ಒಳ್ಳೆಯವರಾಗಿ, ಆದಷ್ಟು ಒಳ್ಳೆತನವನ್ನು ಸ್ಪ್ರೆಡ್ ಮಾಡ್ತಾ ಹೋಗಿ. The only thing which ನಮ್ಮ ಭೂಮಿಯಲ್ಲಿ ಉಳಿಯುವಂಥದ್ದು ನಾವು ಹೋದ್ಮೇಲೂ ಕೂಡ ಅಂದರೆ ನಾವು ಮಾಡಿದಂತಹ ಒಳ್ಳೆಯ ಕೆಲಸಗಳು, ಒಳ್ಳೆಯ ವಿಚಾರಗಳೇ ಕೊನೆವರೆಗೂ ಇರುತ್ತೆ. ಈಗ ಇನ್ನೂ ಒಂದು ವಿಷಯ ಏನು ಅಂದರೆ, ಯಾರಾದರೂ ಒಬ್ಬರು ಹೋಗಿರ್ತಾರೆ ಅಂದ್ಕೊಳ್ಳಿ, ಆಗ ಹೇಗೆ ಅವರನ್ನು ಜ್ಞಾಪಿಸ್ಕೋತೀರಾ? ಅವ್ರು ಮಾಡಿರೋ ಕೆಟ್ಟ ಕೆಲಸಗಳಿಂದನ, ಅವ್ರು ಮಾಡಿರೋ ಒಳ್ಳೆ ಕೆಲಸಗಳಿಂದ? ನಿಮ್ಗೆ ಯಾರ್ದೋ ಮೇಲೆ ತುಂಬ ಕೋಪ ಇರುತ್ತೆ, ಆಗ ಅವ್ರು ಮಾಡಿರೋ ಕೆಟ್ಟ ವಿಚಾರಗಳು ಬರುತ್ತೆ. ಬಟ್ ಅದೇ ಮನುಷ್ಯ ಇಲ್ಲ ಅಂದಾಗ ಅವ್ರು ಮಾಡಿರೋ ಒಳ್ಳೆ ವಿಚಾರಗಳೇ ಬರುತ್ತೆ. ಹಾಗೆ ಒಬ್ರನ್ನ ನೆನೆಸ್ಕೋಬೇಕು ಅಂದರೆ, ಒಂದು ವಿಷಯಗಳು ಜ್ಞಾಪಕ ಬರಬೇಕು ಅಂದರೆ ಅವ್ರ ಮೇಲೆ ಪ್ರೀತಿ ಇರಬೇಕು ಆ್ಯಂಡ್ ಅವರು ಮಾಡಿದಂತಹ ಕೆಲಸದಲ್ಲಿ ಒಳ್ಳೆತನ ಅಥವಾ ಒಳ್ಳೆ ವಿಚಾರಗಳಿರಬೇಕು. ಆಗ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರನ್ನ ಜ್ಞಾಪಿಸ್ಕೋತಾರೆ. ಸೊ ಹಾಗಾಗಿ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳೋದು, ಒಳ್ಳೆಯದನ್ನು ಮಾಡಿ, ಒಳ್ಳೆತನದಿಂದ ಇರಿ, ಪ್ರಪಂಚಕ್ಕೆ ಒಳ್ಳೆಯದಾಗಲಿ ಅಂತ ಅಂದ್ಕೊಳ್ಳಿ ಸಾಕು, ಇನ್ನೇನು ಬೇಡ. ಇಷ್ಟು ಮೂರು ಅಂದ್ಕೊಂಡ್ರೆ ಎಲ್ಲದೂ ಒಳ್ಳೆಯದೇ ಆಗುತ್ತೆ. ಸೊ ಮತ್ತೆ ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. Thank you so much.